Audio Jungle.
ನೀವು ನೋಡ್ತಿದ್ರ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮಿತಿ ಮೀರಿದ್ದು ರಾಷ್ಟ್ರಪತಿ ಆಳ್ವಿಕೆ ಏರುವಂತೆ ಆಗ್ರಹಿಸಿ ರಾಮದೂತ ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ ಉಪವಿಭಾಗಾಧಿಕಾರಿಗೆ ಮನವಿ ಸಲ್ಲಿಸಿದರು.
ವಕ್ಫ್ ಸಂಶೋಧನಾ ಕಾನೂನು ಜಾರಿಗೆ ತರಲು ಬಿಡುವುದಿಲ್ಲ ಎಂದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ನೀಡಿದ ಹೇಳಿಕೆಯಿಂದ ಇಡೀ ರಾಜ್ಯದಲ್ಲಿ ದಂಗೆ ಪ್ರಾರಂಭವಾಗಿದ್ದು, ಮುರ್ಷಿದಾಬಾದ್ನಲ್ಲಿ ಹಿಂದೂಗಳು ತಮ್ಮ ಸ್ವಂತ ಊರನ್ನು ಬಿಟ್ಟು ಪಲಾಯನ ಮಾಡುತ್ತಿದ್ದಾರೆ. ಮುರ್ಷಿದಾಬಾದ್ನಲ್ಲಿ ಇರುವ ಹಿಂದೂಗಳು ತಮ್ಮ ಮನೆ, ಮಠ, ಆಸ್ತಿ, ಕಟ್ಟಡ, ಜಮೀನು ಎಲ್ಲವನ್ನು ಬಿಟ್ಟು ನಿರಾಶ್ರಿತರ ಕೇಂದ್ರದಲ್ಲಿ ತಮ್ಮದೇ ನೆಲೆಯಲ್ಲಿ ಪರಾಕಿಯರಾಗಿ ಬದುಕುವ ರೀತಿ ವಾತಾವರಣ ನಿರ್ಮಾಣ ಮಾಡಿ ಪಲಾಯನ ಮಾಡಲು ಮನೆಗಳಿಗೆ ಬೆಂಕಿ ಹಚ್ಚೋದು, ಕಲ್ಲು ತೂರಾಟ ಮಾಡಿ ಭಯಭೀತಗೊಳಿಸಿದ್ದಾರೆ. ಮಮತಾ ಬ್ಯಾನರ್ಜಿ ತಾನು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಯಾವುದೇ ದ್ವೇಷ ಭಾವನೆಯಿಂದ ಒಂದು ಸಮುದಾಯದ ಪರವಾಗಿ ನಿಲ್ಲದೆ ಕೋಮು ಭಾವನೆ ಪ್ರಚೋದನೆ ಮಾಡುವುದಿಲ್ಲ ಎಂದು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಡಿದ ಪ್ರಮಾಣದ ವಿರುದ್ಧವಾಗಿ ಒಂದು ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮತ್ತು ತುಷ್ಟೀಕರಣ ಅತಿರೇಕವಾಗಿ ಮಾಡುತ್ತಿದ್ದು ಪಶ್ಚಿಮ ಬಂಗಾಳದಲ್ಲಿ ನಡೆಯುತ್ತಿದೆ. ಮುಖ್ಯಮಂತ್ರಿ ಆದರೆ ರಾಜ್ಯದ ಪ್ರತಿ ಪ್ರಜೆಯ ರಕ್ಷಣೆ ಮತ್ತು ಅವರ ಸುರಕ್ಷತೆ ಮಾಡಬೇಕಾದುದು ಮಮತಾ ಬ್ಯಾನರ್ಜಿ ಅವರ ಹಿಂದೂ ಎಂಬ ಕಾರಣಕ್ಕೆ ಮಾರಣಾಂತಿಕ ಹಲ್ಲೆ, ಕೊಲೆ, ಲೂಟಿ, ಅತ್ಯಾಚಾರ ನಡೆಯುತ್ತಿರುವುದು ಕಣ್ಣು ಮುಚ್ಚಿ ಕುಳಿತವರ ಪಶ್ಚಿಮ ಬಂಗಾಳದ ಸರ್ಕಾರವನ್ನು ವಜಾ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಹೇರಿ ಸಾರ್ವಜನಿಕರಿಗೆ, ಹಿಂದೂಗಳಿಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದ ಸಂಘಟಕರು, ಪಶ್ಚಿಮ ಬಂಗಾಳದಲ್ಲಿ ಈಗ ನಡೆದಿರುವ ಘಟನೆಯಲ್ಲಿ ಚುನಾವಣಾ ಪೂರ್ವ ಮತ್ತು ಫಲಿತಾಂಶ ಬಂದ ನಂತರ ನಡೆದಿರುವ ದೌರ್ಜನ್ಯಗಳು, ಕೊಲೆಗಳು, ಹಲ್ಲೆಗಳು ನಾಗರಿಕ ಸಮಾಜ ತಲೆತಗ್ಗಿಸುವಂತದ್ದು. ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಬಾಂಗ್ಲಾಕ್ಕೆ ಹೋಗಿ ತಲೆಮರೆಸಿಕೊಂಡು ಗೂಂಡಾಗಿರಿ ಮಾಡುವುದು ಎಗ್ಗಿಲ್ಲದೆ ನಡೆಯುತ್ತಿದೆ. ಅಕ್ರಮ ಬಾಂಗ್ಲಾದೇಶಿ ಮುಸ್ಲಿಂ ಒಳನುಸುಳುಕೋರರನ್ನು ಭಾರತ ಗಡಿ ಒಳಗಿನಿಂದ ಅತಿ ಹೆಚ್ಚು ಪಶ್ಚಿಮ ಬಂಗಾಳದಿಂದ ಬರುತ್ತಿರುವುದು ಇದು ಭಾರತದ ಆತಂಕಕಾರಿ ಭದ್ರತೆಗೆ ಕುತ್ತು ಬರುತ್ತದೆ. ಅಕ್ರಮ ಬಾಂಗ್ಲಾದೇಶಿ ಮುಸ್ಲಿಂ ಒಳನುಸುಳುಕೋರರನ್ನ ಭಾರತ ಗಡಿ ಒಳಗಿನಿಂದ ಅತಿ ಹೆಚ್ಚು ಪಶ್ಚಿಮ ಬಂಗಾಳದಿಂದ ಬರುತ್ತಿರುವುದು ಇದು ಭಾರತದ ಆಂತರಿಕ ಭದ್ರತೆಗೆ ಕುತ್ತು ಬರುತ್ತದೆ. ಪಶ್ಚಿಮ ಬಂಗಾಳದಲ್ಲಿ ಹಿಂದೂ ಸಮಾಜದ ಮೇಲೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ವಿರುದ್ಧ ಸೇನಾ ಕಾರ್ಯಾಚರಣೆ ಆಗಬೇಕಿದ್ದು, ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿಗೆ ತಂದು ಶಾಂತಿ ನೆಲೆಸಲು ಸೇವೆ ನಿಯೋಜಿಸಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಿದ ದುಷ್ಟರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮನವಿ ಮಾಡಿದರು.
ಬಿಲ್ಲಿಗೆ ವಕ್ಫ್ ಸಂಶೋಧನಾ ಬಿಲ್ ಅಂತ ಬಿಟ್ಟು ಅಂತೇಳಿ ಹೊಸ ಕಾನೂನನ್ನು ಜಾರಿಗೆ ತಂದು ಹಲವಾರು ಮಾರ್ಪಾಡುಗಳನ್ನು ಮಾಡಿ ಒಂದು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಎರಡರಲ್ಲೂ ಸಹ ಆ ಮ ಬಿಲ್ಲು ಮಂಡನೆಯಾಗಿತ್ತು. ಅದಾದ ನಂತರ ರಾಷ್ಟ್ರಪತಿಗಳ ಅಂಕಿತವೂ ಸಹ ಆಗಿತ್ತು. ಆದರೆ ಅದನ್ನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳಾದಂತಹ ಮಮತಾ ಬ್ಯಾನರ್ಜಿಯವರು ಯಾವುದೇ ಕಾರಣಕ್ಕೂ ಸಹ ನಾನು ಆ ಬಿಲ್ಲನ್ನು ಪಶ್ಚಿಮ ಬಂಗಾಳದಲ್ಲಿ ಮಂಡನೆ ಆಗೋಕ್ಕೆ ಬಿಡೋದಿಲ್ಲ ಅಂತ ಬಿಟ್ಟು ಅಂತೇಳಿ ಒಂದು ಪ್ರಚೋದನಕಾರಿಯಾದಂತಹ ಹೇಳಿಕೆಯನ್ನು ನೀಡಿದ್ದಕ್ಕೋಸ್ಕರ ಇಡೀ ಪಶ್ಚಿಮ ಬಂಗಾಳದಲ್ಲಿ ಇಡೀ ಸ ಹಿಂದೂ ಸಮಾಜದ ಮೇಲೆ ನಿರಂತರವಾದಂಥ ದೌರ್ಜನ್ಯಗಳು ಮತ್ತು ಅಲ್ಲಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು, I A S ಅಧಿಕಾರಿಗಳು ಮತ್ತು ಬಿ ಎಸ್ ಎಫ್ ಅಧಿಕಾರಿಗಳ ಮೇಲೆ ನಿರಂತರವಾದಂಥ ದಾಳಿಗಳು ನಡೀತಾ ಇದೆ. ಹಾಗಾಗಿ ಅಲ್ಲಿ ಈಗ ಮುನೇಶ್ವರಾಬಾದ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಜಾಗದಿಂದ ಇವತ್ತು ಹಿಂದೂಗಳು ಅಲ್ಲಿಂದ ಪಲಾಯನ ಮಾಡ್ತಿದ್ದಾರೆ. ಅಲ್ಲಿರ್ತಕ್ಕಂತಹ ಏನು ಬಹುಸಂಖ್ಯಾತ ಮುಸಲ್ಮಾನರುಗಳು ಯಾವುದೇ ಕಾರಣಕ್ಕೂ ಸಹ ಅಲ್ಲಿ ಹಿಂದೂಗಳನ್ನು ಇಡೋಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಆ ಈ ಇವತ್ತು ನಾವು ಆ, ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಟ್ಟು ನಾ ಮತ್ತೆ ನರೇಂದ್ರ ಮೋದಿ ಆ, ಪ್ರಧಾನಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಆ, ಏನು ಪಶ್ಚಿಮ ಬಂಗಾಳದಲ್ಲಿ ಕೇವಲ ಇದೊಂದು ಮಾತ್ರ ಅಲ್ಲ, ಅಲ್ಲಿ ಆ, ರಾಜ್ಯ ಸ ರಾ- ರಾಜ್ಯ ಸರ್ಕಾರದ ಚುನಾವಣೆ ಆದಂಥ ಸಂದರ್ಭದಲ್ಲೂ ಸಹ, ವಿಧಾನಸಭಾ ಚುನಾವಣೆ ಆದಂಥ ಸ- ಸಂದರ್ಭದಲ್ಲೂ ಸಹ ಅನೇಕ ರೀತಿಯಾದಂಥ ದೌರ್ಜನ್ಯಗಳಾಯಿತು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವಾಯಿತು. ಅವೆಲ್ಲವನ್ನು ಖಂಡನೀಯ. ಹಾಗಾಗಿ ತುರ್ತು ಅಲ್ಲಿ ರಾಷ್ಟ್ರಪತಿಗಳ ಆಳ್ವಿಕೆಯನ್ನು ಹೇರಬೇಕು. ಈಗಾಗಲೇ ಇಡೀ ಎಲ್ಲ ಮಾಧ್ಯಮಗಳು ತಿಳಿಸಿರೋ ತ- ತಕ್ಕಂತೆ ಏನು ಆ ಜಾಗದಲ್ಲಿ ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಅತ್ಯಂತ ಹೆಚ್ಚು ಬಾಂಗ್ಲಾದೇಶದಿಂದ ಒಳನುಸುಳ ಮುಸ್ಲಿಂ ಮುಸಲ್ಮಾನರುಗಳು ಅತಿ ಹೆಚ್ಚು ಬಂದಿದ್ದಾರೆ. ಅವರಿಂದ ಈ ದೌರ್ಜನ್ಯ ಆಗ್ತಿದೆ ಅಂತ ಬಿಟ್ಟು ಅಂತೇಳಿ, ಹಾಗಾಗಿ ಅವ್ರನ್ನೆಲ್ಲರನ್ನು ಹೊರಗಡೆ ಕಳಿಸುವಂಥದ್ದು ಮತ್ತೆ ಅಲ್ಲಿ ಶಾಂತಿ ನೆಲೆಸಬೇಕು ಅಂತ ಬಿಟ್ಟು ಅಂತ ಕೇಳಿದ್ರೆ ತಕ್ಷಣ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಬೇಕು ಮತ್ತು ಸೈನ್ಯ ಸೇನೆಯ ಆಡಳಿತ ಬರಬೇಕು ಅಂತ ಬಿಟ್ಟು ಅಂತೇಳಿ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಹಿಂದೂ ಮುಖಂಡ ರಘು ಸಕಲೇಶಪುರ, ಶಿವಜಿಪಿ ಇತರರು ಇದ್ದರು. M B Umesh, TV forty six Malenadu news, Sakleshpur.